ನಮಸ್ಕಾರ, ನಾನು ನಂಜುಂಡೇಗೌಡ, BMTC KSRTC ನಿವೃತ್ತ ನೌಕರರ ಸಂಘಟನೆಯ ಅಧ್ಯಕ್ಷ. ಈ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನು ಅಂತ ಅಂದ್ರೆ, ಇತ್ತೀಚಿನ ಕೆಲವೊಂದು ಬೆಳವಣಿಗೆಗಳು ನನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ. ಯಾಕೆ ಅಂತ ಅಂದ್ರೆ, ನಾವು ರಾಷ್ಟ್ರೀಯ ಸಂಘಟನೆ ಜೊತೆ ಹಲವಾರು ವರ್ಷಗಳಿಂದ, ಸುಮಾರು 7-8 ವರ್ಷಗಳಿಂದ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸಿದ್ದೇವೆ. ದೆಹಲಿ ಯಾತ್ರೆ ಮಾಡಿದ್ದೇವೆ, ಅದರ ಕಾರ್ಯಕಾರಿ ಸಮಿತಿನಲ್ಲಿ ಭಾಗವಹಿಸಿದ್ದೇವೆ, ಉಪವಾಸ ಮುಷ್ಕರ ಮಾಡಿದ್ದೇವೆ. ನಾವು ಕೂಡ ನಮ್ಮದೇ ಆದ ಒಂದು ಹೋರಾಟವನ್ನು ನಾವು ಮಾಡ್ತಾ ಇರತಕ್ಕಂಥ ಸಂಗತಿ ನಮಗೆಲ್ಲ ಕೂಡ ತಿಳಿದಿದೆ. ಯಾಕೆ ಅಂತ ಅಂದ್ರೆ, ಪ್ರತಿಯೊಂದು ಸಂಘಟನೆಗಳು ಈ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಸ್ಥಾಪನೆಯಾಗಿ ಒಂದು ಕಾರ್ಮಿಕರ ಅಭ್ಯುದಯಕ್ಕಾಗಿ ಹೋರಾಟ ಮಾಡ್ತಕ್ಕಂಥ ಸಂಗತಿ ನಮ್ಗೆಲ್ಲ ಗೊತ್ತಿದೆ. ನಾವು ಕೂಡ ನಮ್ಮದೇ ಆದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಒಂದು ನಿವೃತ್ತರ ಭಾವನೆ ಈಡೇರ್ಬೇಕು, ನಿವೃತ್ತರಿಗೆ ಒಳ್ಳೇದಾಗಬೇಕು, ನಿವೃತ್ತರ ಸಮಸ್ಯೆಗಳು ಬಗೆಹರಿಬೇಕು, ಅವರ ವಯೋಸಹಜ ಕಾಯಿಲೆ ಮತ್ತು ವೃದ್ಧಾಪ್ಯ ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಆದ್ರೆ ಇತ್ತೀಚೆಗೆ ಒಂದು ಏನು ಸಂಘಟನೆಯ ಒಂದು ಕಾರ್ಯಕಾರಿ ಸಮಿತಿಯ ಸಭೆ ಒಂದು ಇದೇ ದೇವಸ್ಥಾನದಲ್ಲಿ 3-4 ದಿವಸ ಕೆಳಗೆ ನಡೀತು. ಅಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯೊಬ್ಬರು ನಮ್ಮ ಸಂಘಟನೆ ಮತ್ತು ನಮ್ಮ ಕಾರ್ಯಕ್ರಮಗಳ ಬಗ್ಗೆ ಮಾತನಾಡಿರ್ತಕ್ಕಂಥ ಅಂಶಗಳು ನಮಗೆ ತುಂಬಾ ನೋವಾಗಿದೆ. ಯಾಕೆ ಅಂತ ಅಂದ್ರೆ, ನಾವೆಲ್ಲರೂ ಕೂಡ EPS ನಿವೃತ್ತರು, ನಾವು ಬೇರೆ ಯಾರೂ ಅಲ್ಲ. ಆದ್ರೆ ಅವರು ಉಪಯೋಗಿಸಿರ್ತಕ್ಕಂಥ ಭಾಷೆ, ಅದನ್ನಕ್ಕೆ ತಾವು ನೀಡಿರ್ತಕ್ಕಂಥ ಬೆಂಚ್ ಕುಟ್ಟುವ ಮೂಲಕ ಮನ್ನಣೆ, ಇದೆಲ್ಲವೂ ಕೂಡ ನಮ್ಮ ಎಲ್ಲ ಸಂಘಟನೆಯ ಕಾರ್ಯಕರ್ತರಿಗೆ ತುಂಬಾ ಅನ್ಯಾಯ ನೋವಾಗಿದೆ. ಯಾಕೆ ಅಂತ ಅಂದ್ರೆ, ನಾವು ಮಾಡಿರ್ತಕ್ಕಂಥ 92 ಮಾಸಿಕ ಸಭೆಗಳು ಅದೆಲ್ಲ ವೇಸ್ಟ್ ಅಂತ ಹೇಳ್ತಾರೆ. ಮತ್ತೆ PF ಕಚೇರಿಯಲ್ಲಿ ನಡೆಸಿರ್ತಕ್ಕಂಥ 29 ಪ್ರತಿಭಟನಾ ಕಾರ್ಯಕ್ರಮಗಳು ಅವು ಕೂಡ ವೇಸ್ಟ್ ಅಂತ ಹೇಳ್ತಾರೆ. ಕೇವಲ ಬಂದು ಕಾಫಿ ಕುಡಿದು ಹೋಗ್ತಾರೆ ಅಂತ ಹೇಳಿದಾಗ ಆ ಒಂದು ಸಭಿಕರೆಲ್ಲ ಬೆಂಚ್ ಕುಟ್ಟಿ ಸ್ವಾಗತ ಮಾಡ್ತಾರೆ ಅಂದ್ರೆ ನಿಜವಾಗೂ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಯಾಕೆ ಅಂತಂದ್ರೆ, ಮುಖಂಡರಾದ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ, ಫ್ರೀಡಂ ಪಾರ್ಕ್ ಅಲ್ಲೂ ಭಾಗವಹಿಸಿದ್ದೀರಾ, ಮತ್ತೆ ಲಾಲ್ಬಾಗ್ ಆವರಣದಲ್ಲೂ ಕೂಡ ಬಂದಿದ್ದೀರಾ. ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಆಸಕ್ತ EPS ನಿವೃತ್ತರು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಆ ಒಂದು ಮಾತು ಹೇಳಿರೋದು ಎಲ್ಲ EPS ನಿವೃತ್ತರಿಗೆ ದುಃಖ ಆಗಿದೆ. ಯಾಕೆ ಅಂತ ಅಂದ್ರೆ, ನಾವೆಲ್ಲರೂ ಒಂದೇನೆ. ಅಶೋಕ್ ರಾವುತ್ರವರ ನೇತೃತ್ವದಲ್ಲಿ ನಾವೇನು ಹೋರಾಟ ಮಾಡ್ತಾ ಇದ್ದೇವೆ, ಈ ಹೋರಾಟ ಇಷ್ಟಕ್ಕೆ ಮುಗಿಯಲ್ಲ. ಕೇವಲ ಫ್ರೀಡಂ ಪಾರ್ಕ್ ನಲ್ಲಿ ನಾವು 9ನೇ ತಾರೀಕು, 11ನೇ ತಾರೀಕು, 12ನೇ ತಾರೀಕು ನಾವು ಸಮಾವೇಶ ಮಾಡಿದ ಕ್ಷಣಕ್ಕೆ ನಮ್ಮ ಬೇಡಿಕೆ ಮುಗಿಯೋದು ಅಷ್ಟಕ್ಕೆ ಮುಗಿಯಲ್ಲ. ನಾವು ಇನ್ನೂ ಹೋರಾಟ ಮಾಡೋದಿದೆ. ಇಂಥ ಸಂದರ್ಭದಲ್ಲಿ ನಾವು ಒಗ್ಗಟ್ಟು ಪ್ರದರ್ಶನ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯಕ. ಮತ್ತೆ 238ನೇ CBT ಸಭೆ ಏನು ಬೆಂಗಳೂರಿನಲ್ಲಿ ನಡೀತಾ ಇದೆ 11 ಮತ್ತು 12 ಅಕ್ಟೋಬರ್. ಇಂಥ ಒಂದು ಸಭೆ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಾಗಿ ಹೋಗ್ಬೇಕು. ನಮ್ಮ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಬೇಕು, ನಿಮ್ಮ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಬೇಕು. ಇದು EPS ನಿವೃತ್ತರ ಅಭ್ಯುದಯ, ಅವರ ಒಂದು ಜೀವನ ಸುಗಮವಾಗಿ ನಡೀಲಿ ಅಂತಕ್ಕಂಥ ಉದ್ದೇಶವನ್ನ ನಾವು ಹೊಂದಿರಬೇಕು. ಅವತ್ತು ವಿಶಾಲವಾದ ಮನೋಭಾವನೆ ಇರಬೇಕು. ಯಾವುದೇ ರೀತಿಯಾದ ಒಂದು ಅಭಿಪ್ರಾಯ ಭೇದಗಳನ್ನ ನಾವು ಇದು ಮಾಡ್ಕೋಬಾರ್ದು. ನಾವೆಲ್ಲರೂ ಒಟ್ಟಾಗಿ ಹೋದಾಗ ಮಾತ್ರ ಇದನ್ನ ಈಡೇರಿಸಲಿಕ್ಕೆ ಸಾಧ್ಯ. ನಮ್ಮ ಕಾರ್ಯಕ್ರಮಗಳ ಪಟ್ಟಿ ಬಗ್ಗೆ ನಾನೊಂದೆರಡು ಮಾತುಗಳನ್ನು ಹೇಳಕ್ ಇಚ್ಛೆ ಪಡ್ತೀನಿ. ಇದೇ 29ನೇ ತಾರೀಕು PF ಕಚೇರಿಯ ಆವರಣದಲ್ಲಿ ನಮ್ಮ 30ನೇ EPS ನಿವೃತ್ತರ ಪ್ರತಿಭಟನಾ ಸಭೆ ನಡೀತಾ ಇದೆ. ಅದಕ್ಕೂ ಕೂಡ ತಾವೆಲ್ಲರೂ ಕೂಡ ಬನ್ನಿ, ನಾವು ಕೂಡ ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತೀವಿ. ಯಾವುದೇ ರೀತಿಯಾದ ಭೇದ ಇಲ್ಲ ಇಲ್ಲಿ. ಅದಾದ ನಂತರ ನಮ್ಮ 93ನೇ ಮಾಸಿಕ ಸಭೆ ಲಾಲ್ಬಾಗ್ ಆವರಣದಲ್ಲಿ ನಡೀತಾ ಇದೆ. ಅದಕ್ಕೂ ಕೂಡ ನೀವು ಬನ್ನಿ, ಎಲ್ಲರೂ ಒಟ್ಟಾಗಿ ಹೋಗೋಣ. ಮತ್ತೆ ಇದಾದ ನಂತರ 9ನೇ ತಾರೀಕು ಅಕ್ಟೋಬರ್ ಒಂದು ನಮ್ಮ ಪ್ರತಿಭಟನಾ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ. ಮತ್ತೆ 11, 12 ನಾವು ಕೂಡ ಭಾಗವಹಿಸ್ತೀವಿ. ನಮ್ಮ ಎಲ್ಲಾ ಕಾರ್ಯಕರ್ತರಿಗೂ ಹೇಳ್ತೀನಿ, ಎಲ್ಲಾ ಕಡೆನೂ ನೀವು ಭಾಗವಹಿಸಬೇಕು. ಇಲ್ಲಿ ಯಾವುದೇ ಅಭಿಪ್ರಾಯ ಭೇದಗಳನ್ನ ನಾವು ಇಟ್ಕೊಂಡು ನಾವು ಸಾಧನೆ ಮಾಡುವಂಥದ್ದೇನು ಇಲ್ಲ. ಯಾಕೆ ಅಂತ ಅಂದ್ರೆ ಜೀವನ ನಶ್ವರ. ಇವಾಗ ಕತ್ಲಿದೆ, ನಾಳೆ ಸೂರ್ಯೋದಯವಾದ ಕೂಡಲೇ ಬೆಳಗಾಗುತ್ತೆ. ಇವತ್ತಿದ್ದವ್ರು ನಾಳೆ ಇರಲ್ಲ. ಇಂಥ ಒಂದು ಸಂಧ್ಯಾಕಾಲದಲ್ಲಿ ನಾವು ನಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು, ಒಗ್ಗಟ್ಟಾಗಬೇಕು, ನಾವೆಲ್ಲರೂ ಒಂದಾಗಬೇಕು. ಅಶೋಕ್ ರಾವುತ್ರವರ ಧೀಮಂತ ನಾಯಕತ್ವದಲ್ಲಿ ನಾವೆಲ್ಲರೂ ಮುಂದುವರಿಬೇಕು. ಈ ದೃಷ್ಟಿಯಿಂದ ನಾವು ಹೋಗ್ಬೇಕೇ ವಿನಃ ನಮ್ಮ ಒಂದು ಏನು ಇದನ್ನ ಇಟ್ಕೊಂಡು ನಾವು ಮಾಡಬಾರ್ದು ಅಂತಕ್ಕಂಥ ಮಾತನ್ನ ನಾನು ಹೇಳಕ್ ಇಚ್ಛಪಡ್ತೀನಿ ಸ್ನೇಹಿತರೆ. ಮತ್ತೆ ಮುಖಂಡರಿಗೆ ನಾನು ಮನವಿ ಮಾಡ್ತಕ್ಕಂಥದ್ದಿಷ್ಟನೇ, ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಟ್ಟಾಗಿ ಹೋಗೋಣ. ನಮ್ಮ ನಮ್ಮ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ಕೊಂಡು ನಮ್ಮ EPS ನಿವೃತ್ತರ ಅಭ್ಯುದಯಕ್ಕಾಗಿ ನಾವು ಶ್ರಮಿಸೋಣ. ಈ ರೀತಿಯಾದ ಒಂದು ಪ್ರೇರಣೆಯಾಗಿ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಇದಕ್ಕೆ ಸ್ಪಂದಿಸ್ತೀರಾ ಮತ್ತೆ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ EPS ನಿವೃತ್ತರು ಇದಕ್ಕೆ ಸ್ಪಂದನೆ ನೀಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.